ದಲಿತರ ಸಮಾಧಿಗಳ ಮೇಲೆ ಮೂತ್ರ ವಿಸರ್ಜನೆ ಮಾಡಿದ ಮುಸ್ಲಿಂ ಯುವಕರು ಕೇಳಲು ಹೋದ ದಲಿತನಿಗೆ ಜಾತಿ ನಿಂದನೆ ಮಾಡಿ ಪ್ರಾಣ ಬೆದರಿಕೆ. ಚನ್ನಪಟ್ಟಣ ನಗರದ ಇಂದಿರಾ ಕಾಟೇಜ್ ಬಳಿಯ ಶೆಟ್ಟಹಳ್ಳಿ ಕೆರೆಯ ಪಕ್ಕದಲ್ಲಿರುವ ದಲಿತರ ಸ್ಮಶಾನದಲ್ಲಿ ನಡೆಯುತ್ತಿದೆ ಮುಸ್ಲಿಂ ಯುವಕರ ಅಟ್ಟಹಾಸ. ಧೂಮಪಾನ, ಮದ್ಯಪಾನಗಳ ಜೊತೆಗೆ ಸ್ಮಶಾನದಲ್ಲೇ ಮಲಮೂತ್ರ ವಿಸರ್ಜಿಸಿ ವಿಕೃತಿ ಮೆರೆಯುತ್ತಿರುವ ಪುಡಾರಿಗಳ ಗುಂಪು.
ನೋಡಿ, ಎಲ್ಲ ಲೆಟ್ರಿಂಗ್ ಮಾಡಿರೋದು ಇಲ್ಲಿ. ಆ ಸ್ಮಶಾನದಲ್ಲಿ ಹಿಂಗೆ ಮಾಡ್ತಾರಾ?
ಬಂದು ಕೇಳಿದಾಗೆಲ್ಲ ದೌರ್ಜನ್ಯ ಅಷ್ಟೇ. ಇಲ್ಲಿ ಕುಂತ್ಕೊಂಡು ಗಾಂಜಾ ಹೊಡಿತಾರ.
ಅಂಬೇಡ್ಕರ್ ನಗರದ ನಿವಾಸಿ ಪ್ರಸಾದ್ ಜಿ ಎನ್ನುವವರು ತಾಯಿ ಸಮಾಧಿಗೆ ನಮಸ್ಕರಿಸಲು ಸ್ಮಶಾನಕ್ಕೆ ಹೋಗಲಾಗಿ ಮುಸ್ಲಿಂ ಗುಂಪೊಂದು ಅಲ್ಲಿನ ಸಮಾಧಿಗಳ ಮೇಲೆ ಮೂತ್ರ ವಿಸರ್ಜನೆ ಮಾಡುತ್ತಿರುವುದನ್ನು ನೋಡಿ ಕೇಳಲು ಹೋದಾಗ ಪ್ರಸಾದ್ ಮೇಲೆಯೇ ಇಟ್ಟಿಗೆಯಿಂದ ಹೊಡೆದು ಹಲ್ಲೆ ನಡೆಸಿದ ಮುಸ್ಲಿಂ ಯುವಕರ ಗುಂಪು ಮೊಬೈಲ್ ಕಸಿದುಕೊಂಡು ಪಾಸ್ವರ್ಡ್ ಹೇಳದಿದ್ದರೆ ಕೊಲೆ ಮಾಡಿ ಇಲ್ಲಿಯೇ ಹೂತಾಕುತ್ತೇವೆ ಎಂದು ಮೂವತ್ತಕ್ಕೂ ಹೆಚ್ಚು ಮಂದಿ ಸುತ್ತುವರೆದು ಬೆದರಿಕೆಯನ್ನು ಹಾಕಿದ್ದಾರೆ. ಭಯಭೀತರಾದ ಪ್ರಸಾದ್ ತಮ್ಮ ಮೊಬೈಲ್ ಪಾಸ್ವರ್ಡ್ ಹೇಳಿದ್ದಾರೆ. ಪುಡಾರಿಗಳ ಗುಂಪು ಮೊಬೈಲ್ನಲ್ಲಿದ್ದ ವಿಡಿಯೋವನ್ನು ಡಿಲೀಟ್ ಮಾಡಿ ಇನ್ನೊಮ್ಮೆ ಈ ಕಡೆ ಸುಳಿಯಬಾರದೆಂದು ಎಚ್ಚರಿಕೆ ನೀಡಿ ಜಾತಿ ನಿಂದನೆಯನ್ನು ಮಾಡಿ ಹಲ್ಲೆ ನಡೆಸಿದ್ದಾರೆ.
ಅಲ್ಲಿ ಮುಸ್ಲಿಂ ಸಮುದಾಯದ ಪಕ್ಕ ನಮ್ಮ ಮಸಣ ಇದೆ. ಅಲ್ಲಿ ನಾವು ಏನೇ ಅನುದಾನ ಮಾಡಿದ್ರು, ಏನೇ ಗೇಟ್ ಹಾಕಿದ್ರು, ಗೇಟ್ ಎಲ್ಲ ಮುರಿದು ಮಾರ್ಕೊಂಡಿದ್ದಾರೆ, ಎಲ್ಲ ಗಲೀಜು ಮಾಡ್ತಾರೆ. ಅಲ್ಲಿ ಬಂದು ಇಸ್ಪೀಟ್ ಆಡೋದು, ಗಾಂಜಾ ಹೊಡೆಯೋದು ಎಲ್ಲ ಕೆಲಸ ಮಾಡ್ತಾರೆ. ಏನಾರ ಕೇಳೋಕೆ ಹೋದವ್ರಿಗೆ ಏನಾರ ಕೇಳೋಕೆ ಹೋದವ್ರಿಗೆ ನೀನು ಯಾರು ಕೇಳೋಕೆ ಅಂತ ಹೊಡಿಕ್ ಬರ್ತಾರೆ. ತುಂಬ ತೊಂದರೆ ಆಯ್ತಾ ಇದೆ ಸರ್.
ಅದಕ್ಕೇನು ಭದ್ರತೆ ಇಲ್ವಾ? ಗೇಟ್ ಇಲ್ಲ, ಗೋಡೆ ಏನಿಲ್ಲ.
ಗೇಟ್ ಎಲ್ಲ ಹಾಕ್ಸಿದೀವಿ ಸರ್. ನಗರಸಭೆಯಿಂದ ಹತ್ತು ಲಕ್ಷ ಖರ್ಚು ಮಾಡಿ ಗೇಟ್ ಎಲ್ಲ ಹಾಕ್ಸಿ ಎಲ್ಲ ಮುರ್ಕೊ ಹೊತ್ಕೊ ಹೋಗಿದ್ದಾರೆ.
ಹಾಂ
ಏನೂ ಇಲ್ಲ. ನಾವು ಒಂದು ಐದಾರು ಸರಿ ಗಲಾಟೆ ಆಗಿದೆ ಸರ್ ಮೊದಲೆಲ್ಲ.
ಹಾಂ
ಯಾರು ಕೇಳೋಕೋದ್ರೆ ಅವ್ರಿಗೆಲ್ಲ ಇದೇ ದೌರ್ಜನ್ಯ ಮಾಡೋದು.
ಈಗ ನಿಮಗೆ ಪರ್ಯಾಯ ವ್ಯವಸ್ಥೆ ಏನು ಮಾಡಬೇಕು ಅಲ್ಲೇ?
ಪರ್ಯಾಯ ವ್ಯವಸ್ಥೆ ಬೇರೆ ಎಲ್ಲಾರು ಜಾಗ ಕೊಡಿಸ್ಕೊಡ್ಬೇಕಿಲ್ದ್ರೆ ಇದು ಬಂದೋಬಸ್ತ್ ಮಾಡಿಸ್ಕೊಡ್ಬೇಕು ಸ್ವಾಮಿ. ನಮಗೆ ಸಿ ಸಿ ಟಿ ವಿ ಹಾಕ್ಸಿ ನಮ್ಗೆ
ಹಾಂ, ಈಗ ನಿಮಗೆ ಶವ ಸಂಸ್ಕಾರ ಮಾಡೋಕ್ಕೇನು ಪ್ರಾಬ್ಲಮ್ ಇಲ್ವಾ?
ಶವ ಸಂಸ್ಕಾರ ಮಾಡೋಕ್ಕೆ ಪ್ರಾಬ್ಲಮ್ ಇಲ್ಲ.
ಹಾಂ,
ಆದರೆ ಗೇಟೆಲ್ಲ ಇರೋದು ನಾವು ಹೋದಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಾವು ಅಡ್ಲಾಗೆ ಕಸ ಸುರಿತಾರೆ, ಗಲೀಜು ಮಾಡ್ತಾರೆ, ಗಲೀಜೆಲ್ಲ ತಂದು ಹಾಕ್ತಾರೆ.
ಅಂದರೆ ಸ್ಮಶಾನನ ಗಲೀಜು ಮಾಡ್ತಾರೆ. ಹಾಂ ಹಾಂ
ಆ ದನ ಕುಯ್ಯಿ ಮೂಳೆ ಎಲ್ಲ ತಂದು ಒಳಗೆ ತಂದು ಎಸಿತಾರೆ.
ಹಾಂ
ಅಲ್ಲಿ ಕೂತ್ ಗೋರಿ ಕಟ್ಸೋ ಹೇಗೆ ಸಹ ಕುತ್ಕೊ ಚೇರ್ ಹಾಕಿದ್ರು ಹೊಡೆದಾಕೋರು ಎಲ್ಲನೂ, ಒಂದೂ ಇಲ್ಲ.
ಹಾಂ ಈಗ ನಿಮ್ಮ ಬೇಡಿಕೆ ಏನಪ್ಪ ಅಂತಂದರೆ ಸ್ಮಶಾನಕ್ಕೆ ಭದ್ರತೆ ಕೊಡಬೇಕು.
ಹಾಂ, ಭದ್ರತೆ ಕೊಡಬೇಕು ಅಂತ.
ಹಾಂ.
ಸದ್ಯಕ್ಕೆ ಪ್ರಸಾದ್ ಚನ್ನಪಟ್ಟಣ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದು, ನಗರದ ಪೊಲೀಸ್ ಠಾಣೆಯಲ್ಲಿ ಈ ಘಟನೆಯ ಬಗ್ಗೆ ದೂರು ನೀಡಿದ್ದಾರೆ. ಹಲ್ಲೆ ನಡೆಸಿದ ಸಲ್ಮಾನ್, ಕಾಜಲ್, ಜಹೀರ್ ಹಾಗೂ ಇತರ ಮುಸ್ಲಿಂ ಯುವಕರನ್ನು ಬಂಧಿಸಿ ರಕ್ಷಣೆ ನೀಡಬೇಕೆಂದು ದೂರಿನಲ್ಲಿ ತಿಳಿಸಿದ್ದಾರೆ ಪ್ರಸಾದ್.